ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, prajwal revanna ನೀಚ ಕೃತ್ಯದ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಇಡೀ ಜಗತ್ತಿನ ಮುಂದೆ ಬಟಾಬೈಲಾಗಿರುವಂಥ ವಿಚಾರ, ವಿಶೇಷವಾಗಿ ಎಕ್ಸ್ಪ್ಲೈನ್ ಮಾಡುವಂಥ ಅವಶ್ಯಕತೆ ಇಲ್ಲ. ಆ ಸಂದರ್ಭದಲ್ಲಿ ಕೇವಲ ಈ prajwal revanna ವಿರುದ್ಧ ಮಾತ್ರ ಅಲ್ಲ, ಈ ಪ್ರಜ್ವಲ್ ಅಪ್ಪ ಆಗಿರುವಂಥ ರೇವಣ್ಣ ವಿರುದ್ಧವೂ ಕೂಡ ಆರೋಪ ಕೇಳಿ ಬಂದಿತ್ತು. ಒಂದು ಸಾಕ್ಷ್ಯನಾಶಕ್ಕೆ ಪ್ರಯತ್ನ ಪಟ್ಟರು, ಮಗನನ್ನ ಬಚಾವ್ ಮಾಡೋದಕ್ಕೆ ಕಿಡ್ನಾಪ್ ಮಾಡಿಸಿದ್ರು, ಹಾಗೆ ಹೀಗೆ ಎನ್ನುವಂಥ ಆರೋಪ. ಅದರ ಜೊತೆಗೆ ಇನ್ನೊಂದು ಗಂಭೀರವಾದಂಥ ಆರೋಪ ಏನಪ್ಪಾ ಅಂದ್ರೆ, ರೇವಣ್ಣ ಕೂಡ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ರು, ಕಿರುಕುಳವನ್ನ ಕೊಟ್ಟಿದ್ರು ಎನ್ನುವಂಥ ಆರೋಪ ಆಗ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡಿತ್ತು. ಒಂದಷ್ಟು ಜನ ಅದನ್ನ ನಂಬೋದಕ್ಕೆ ರೆಡಿ ಇರಲಿಲ್ಲ, ರೇವಣ್ಣರನ್ನ ಸಮರ್ಥನೆ ಮಾಡಿಕೊಳ್ತಾ ಇದ್ರು. ಜೊತೆಗೆ ಪ್ರಜ್ವಲ್ ರೇವಣ್ಣನನ್ನು ಕೂಡ ಸಮರ್ಥನೆ ಮಾಡ್ಕೊಳ್ತಾ ಇದ್ರು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ಸಂಗತಿ ಅದು. ಅದಾದ ಬಳಿಕ ನಾನಾ ರೀತಿಯಾದಂಥ ಒಂದಷ್ಟು ಚರ್ಚೆ, ರಾಜಕೀಯವಾದಂಥ ವಾಕ್ಸಮರಕ್ಕೆ ಕಾರಣ ಆಯಿತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗಿತ್ತು. ಸದ್ಯ prajwal revanna ಜೈಲಿನಲ್ಲೇ ಕಾಲ ಕಳೀತಿದ್ದಾನೆ. ಇನ್ನು ರೇವಣ್ಣ ಕೂಡ ಒಂದಷ್ಟು ದಿನಗಳ ಕಾಲ ಜೈಲು ವಾಸವನ್ನ ಅನುಭವಿಸಿ ಜಾಮೀನಿನ ಮೇಲೆ ಹೊರಗಡೆ ಬಂದರು. ಈ ರೀತಿಯ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗಿ ಹೋಗಿತ್ತು. ಈಗ ಪ್ರಮುಖವಾದಂಥ ಬೆಳವಣಿಗೆ ಅದೇನಪ್ಪಾ ಅಂದ್ರೆ, ಮೊದಲ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಅಂದ್ರೆ prajwal revanna ವಿರುದ್ಧ ಒಟ್ಟು 4 ಪ್ರಕರಣ ದಾಖಲಾಗಿದೆ. ಅದರಲ್ಲಿ ಮೊದಲ ಪ್ರಕರಣ ಅಂದ್ರೆ ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂಥ ಪ್ರಕರಣ, ಮನೆಗೆಲಸದ ಮಹಿಳೆಯ ದೂರಿನ ಮೇಲೆ ದಾಖಲಾದಂಥ ಪ್ರಕರಣ. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಚಾರ್ಜ್ ಶೀಟ್ ಅಲ್ಲಿ ಇರುವಂತಹ ಪ್ರಮುಖ ವಿಚಾರ ಅಂದ್ರೆ prajwal revanna ನೀಚ ಕೃತ್ಯ, ಆತ ಮಾಡಿದಂತಹ ಕೆಲಸ ಎಲ್ರಿಗೂ ಕೂಡ ಗೊತ್ತಿದೆ ಬಿಡಿ. ಆ ವಿಡಿಯೋನೇ ಎಲ್ಲ ಕಡೆಗಳಲ್ಲೂ ಕೂಡ ಹರಿದಾಡಿತ್ತು, ಅದರಲ್ಲೇ ಎಲ್ರಿಗೂ ಕೂಡ ಗೊತ್ತಾಗ್ತಾ ಇತ್ತು. ಆದ್ರೆ ಈಗ ಇಲ್ಲಿ ಗೊತ್ತಾಗ್ತಿರುವಂತಹ ಸಂಗತಿ ಏನಪ್ಪಾ ಅಂದ್ರೆ, ರೇವಣ್ಣ ಕೂಡ ಲೈಂಗಿಕ ದೌರ್ಜನ್ಯ ಕೊಟ್ಟಿದ್ದು ದೃಢ ಅನ್ನೋದನ್ನ SIT ಇದೀಗ ಹೇಳ್ತಾ ಇದೆ. ಚಾರ್ಜ್ ಶೀಟ್ ನಲ್ಲಿ ಅದೆಲ್ಲವೂ ಕೂಡ ಉಲ್ಲೇಖ ಆಗಿದೆ. ಹಾಗಾದ್ರೆ ಚಾರ್ಜ್ ಶೀಟ್ ನಲ್ಲಿ ಏನೇನಿದೆ ಅನ್ನುವಂಥ ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, CID ವಿಶೇಷ ತನಿಖಾ ದಳ ಅಂದ್ರೆ SIT ಪ್ರಮುಖವಾಗಿ ತನಿಖಾಧಿಕಾರಿಯಾಗಿದ್ದಂಥ ಬಿ ಸುಮಾರಾಣಿ ನ್ಯಾಯಾಲಯಕ್ಕೆ ಇದೀಗ ಆರೋಪ ಪಟ್ಟಿಯನ್ನು ಸಲ್ಲಿಸಿದ್ದಾರೆ. ಅಂದ್ರೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. 2144 ಪುಟಗಳ ಆರೋಪ ಪಟ್ಟಿ. ಆ ಆರೋಪ ಪಟ್ಟಿಯಲ್ಲಿ ಅಪ್ಪ ಮಗ ಇಬ್ಬರ ಕೃತ್ಯವೂ ಕೂಡ ಕನ್ಫರ್ಮ್ ಅಂದ್ರೆ ದೃಢಪಟ್ಟಿದೆ ಅನ್ನೋದನ್ನ SIT ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ಯಾರ್ಯಾರು ಸಮರ್ಥನೆ ಮಾಡಿಕೊಳ್ತಾ ಇದ್ರೋ ಅವರೆಲ್ಲರೂ ಕೂಡ ಕಿವಿಯನ್ನ ಅಗಲಿಸಿ ಕೇಳಬೇಕಾಗಿರುವಂತ ಸುದ್ದಿ ಇದು. ಬಹಳ ನೀಟಾಗಿ SIT ಹೇಳ್ತಾ ಇದೆ, ಹೌದು ಇಬ್ಬರು ಕೂಡ ಈ ಕೃತ್ಯವನ್ನು ಎಸಗಿದ್ದಾರೆ ಅಂತ ಹೇಳಿ ಅದಕ್ಕೆ ಬೇಕಾದಂತ ಸಾಕ್ಷಿ ಎಲ್ಲವನ್ನೂ ಕೂಡ ಅವರು ಕಲೆ ಹಾಕಿದ್ದಾರೆ. ಜೊತೆಗೆ prajwal revanna ವಿಡಿಯೋಗಳು ಹರಿದಾಡಿತ್ತಲ್ಲ, ಒಂದಷ್ಟು ಮಂದಿ ಅದರಲ್ಲಿ ಪ್ರಜ್ವಲ್ ಮುಖ ಕಾಣಿಸ್ತಿಲ್ಲ, ಪ್ರಜ್ವಲ್ ಅಲ್ಲ ಅದು, ಅದು ಫೇಕು, ಹಾಗೆ ಹೀಗೆ ಎನ್ನುವಂತ ಕತೆ ಹೇಳುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಆ ವಿಡಿಯೋ ಕೂಡ ಒರಿಜಿನಲ್ ಅನ್ನೋದು ಕನ್ಫರ್ಮ್ ಆಗಿದೆ. ಜೊತೆಗೆ ಒಂದಷ್ಟು FSL report, ಬೇರೆ ಬೇರೆ ಸಾಕ್ಷಿ ಅದೆಲ್ಲವನ್ನೂ ಕೂಡ ಕಲೆ ಹಾಕಿ SIT ದೃಢ ಅನ್ನೋದನ್ನ ಹೇಳ್ತಾ ಇದೆ. ಮೊದಲಿಗೆ ಆ ಚಾರ್ಜ್ ಶೀಟ್ ನಲ್ಲಿ ಇರುವಂತಹ ವಿಚಾರದಲ್ಲಿ ರೇವಣ್ಣನ ಸಂಗತಿಯನ್ನ ಗಮನಿಸೋಣ. ಏನಾಗಿತ್ತು, ಹೊಳೆನರಸೀಪುರದ ಮನೆ ಇದೆಯಲ್ಲ, ಆ ಮನೆಗೆ ಹಾಸ್ಟೆಲ್ನಲ್ಲಿ ಕೆಲಸ ಮಾಡ್ತಿದ್ದಂಥ ಒಂದು 46ರಿಂದ 47 ವರ್ಷ ವಯಸ್ಸಿನ ಮಹಿಳೆಯನ್ನ BhavanI revanna ಒಪ್ಪಿಗೆ ಮೇರೆಗೆ ಕೆಲಸಕ್ಕೆ ಅಂತ ಕರ್ಕೊಂಡು ಬರಲಾಗಿತ್ತಂತೆ. ಯಾವಾಗ? 2019-20 ಆಸುಪಾಸಿನ ಸಂದರ್ಭದಲ್ಲಿ ಹೊಳೆ ನರಸೀಪುರದ ಮನೆಗೆ. ಆ ಮನೆಗೆ ಕರ್ಕೊಂಡು ಬಂದಂತಹ ಸಂದರ್ಭದಲ್ಲಿ ರೇವಣ್ಣ ಸಿಕ್ಕ ಸಿಕ್ಕಲ್ಲಿ ಆ ಮಹಿಳೆಗೆ ಲೈಂಗಿಕ ದೌರ್ಜನ್ಯವನ್ನ ಕೊಡ್ತಾ ಇದ್ರಂತೆ. ಅಂದ್ರೆ ಏನು ಅಂದ್ರೆ, ಈ ಲೈಂಗಿಕ ಚೇಷ್ಟೆ ಅಂತ ಕರಿತೀವಲ್ಲ, ಅದನ್ನು ಎಕ್ಸ್ಪ್ಲೇನ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ನಿನ್ನ ದೇಹದ ಖಾಸಗಿ ಅಂಗವನ್ನ ತೋರಿಸುವಂತ ಪೀಡಿಸೋದು, ಅಥವಾ ದೇಹದ ಬೇರೆ ಬೇರೆ ಭಾಗವನ್ನ ಮತ್ತೆ ಮತ್ತೆ ಹೋಗಿ ಸ್ಪರ್ಶಿಸೋದು, ಅಥವಾ ಒಂದು ರೀತಿಯಲ್ಲಿ ಕೆಟ್ಟದಾಗಿ ಆ ಮಹಿಳೆಯನ್ನ ನೋಡೋದು, ಅಥವಾ ಮಹಿಳೆಯ ಕೈ ಹಿಡಿದು ಎಳೆಯೋದು, ನನ್ನ ಜೊತೆಗೆ ಬಾ ಅಂತ ಹೇಳಿ ಫೋರ್ಸ್ಫುಲಿ ಎಳ್ಕೊಂಡು ಹೋಗೋದು, ಇದೆಲ್ಲವನ್ನು ಕೂಡ ರೇವಣ್ಣ ಮಾಡಿದ್ರಂತೆ. ಅಷ್ಟು ಮಾತ್ರ ಅಲ್ಲ, ಈ ಮನೆಯಲ್ಲಿ ಕೆಲಸಗಾರರಿಗೆ ಎಲ್ರಿಗೂ ಕೂಡ ಹಣ್ಣು ಕೊಡ್ತಾ ಇದ್ರಂತೆ. ಈ ಹಣ್ಣು ಕೊಡುವ ಸಂದರ್ಭದಲ್ಲಿ ರೇವಣ್ಣ ಏನು ಮಾಡ್ತಿದ್ರಂತೆ ಅಂದ್ರೆ, ಎಲ್ಲರನ್ನೂ ಕೂಡ ಮೇಲ್ಗಡೆ ಕರ್ಕೊಂಡು ಹೋಗಿ ಹಣ್ಣು ಕೊಟ್ಟು ಒಬ್ರೊಬ್ಬರನ್ನೇ ಕಳಿಸಿ ಈ ಮಹಿಳೆಯನ್ನು ಮಾತ್ರ ಹಣ್ಣು ಕೊಡುವಂತ ನೆಪದಲ್ಲಿ ಆ ರೂಮ್ನಲ್ಲೇ ಇರಿಸ್ಕೊಳ್ತಾ ಇದ್ರಂತೆ. ಆಗ ಆ ಮಹಿಳೆಗೆ ಬಲವಂತವಾಗಿ ಲೈಂಗಿಕ ದೌರ್ಜನ್ಯ, ಲೈಂಗಿಕ ಕಿರುಕುಳವನ್ನ ಕೊಟ್ಟಿದ್ರಂತೆ. ಇದೆಲ್ಲವೂ ಕೂಡ ನಾವು ಹೇಳ್ತಿರೋದಲ್ಲ, ಚಾರ್ಜ್ ಶೀಟ್ನಲ್ಲಿ ಬಹಳ ಸ್ಪಷ್ಟವಾಗಿ ಇದೀಗ ಉಲ್ಲೇಖ ಆಗಿದೆ. ಮುಂದೆ ಅದೆಲ್ಲವೂ ಕೂಡ ಕೋರ್ಟ್ನಲ್ಲಿ ವಿಚಾರಣೆ ಎಲ್ಲವೂ ಕೂಡ ನಡೆಯುತ್ತೆ. ಅದಾದ ಬಳಿಕ ಏನು ಶಿಕ್ಷೆ ಅದೆಲ್ಲವನ್ನು ಕೂಡ ಅದಾದ ನಂತರ ಗಮನಿಸೋಣ. ಆದರೆ ಇದೀಗ ಒಂದಷ್ಟು ಸಾಕ್ಷಿ ಆಧಾರದ ಮೇಲೆ SIT ಇದನ್ನ ಕನ್ಫರ್ಮ್ ಮಾಡ್ತಾ ಇದೆ. ಇಲ್ಲಿವರೆಗೆ ಕೇವಲ ಪ್ರಜ್ವಲ್ ರೇವಣ್ಣನ ಮಾತ್ರ ನಾವೆಲ್ಲರೂ ಕೂಡ ದೂಷಿಸ್ತಾ ಇದ್ವಿ. ಆದರೆ ಇದೀಗ ಅಪ್ಪ ರೇವಣ್ಣನ ಕೃತ್ಯವೂ ಕೂಡ ಇದೀಗ ಬಟಾಬೈಲಾಗಿದೆ. ನಾನು ಅದನ್ನು ಇನ್ನೂ ಡೀಪಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ಬಿಟ್ರೆ ಒಂದಷ್ಟು ಜನರಿಗೆ ಅದನ್ನು ಕೇಳೋದಕ್ಕೆ ಬಹಳ ಹಿಂಸೆ ಆಗುತ್ತೆ. ಈ ಕಾರಣಕ್ಕಾಗಿ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಅರ್ಥ ಮಾಡ್ಕೊಳ್ಳಿ ಯಾವ ರೀತಿಯಾದಂಥ ಕಿರುಕುಳ, ಯಾವ ರೀತಿಯಾದಂಥ ದೌರ್ಜನ್ಯ ಅನ್ನೋದು ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಇದು ಅಪ್ಪನ ಕೆಲಸ. ಈಗ ಮಗನ ವಿಚಾರಕ್ಕೆ ಬರೋಣ. ಅದೇ 47 ವರ್ಷದ ಮಹಿಳೆಗೆ, ಅಂದ್ರೆ ಒಂದೇ ಮಹಿಳೆಗೆ ಅಪ್ಪ ಮಗ ಇಬ್ಬರೂ ಕೂಡ ಹಿಂಸೆಯನ್ನ ಕೊಟ್ಟಿದ್ದಾರೆ ಅಂತ. ಅಪ್ಪ ಲೈಂಗಿಕ ಚೇಷ್ಟೆ ಅಥವಾ ಕಿರುಕುಳವನ್ನ ಕೊಟ್ಟಿದ್ರೆ, ಮಗ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಬಲವಂತವಾಗಿ ಆ ಮಹಿಳೆಯನ್ನ ಬಳಸಿಕೊಂಡಿದ್ದಾನೆ. ಮಗನ ವಿಚಾರ ಏನಾಯ್ತು ಅಂದ್ರೆ, ಈ ಬಸವನಗುಡಿ ಮನೆ ಇದೆಯಲ್ಲ, ಆ ಬಸವನಗುಡಿ ಮನೆಗೆ ಆ ಮಹಿಳೆಯನ್ನ ಕರ್ಕೊಂಡು ಬಂದಿದ್ರಂತೆ. ಅಲ್ಲೂ ಕೂಡ BhavanI revanna ಕರ್ಕೊಂಡು ಬಂದಿದ್ರು, ಕೆಲಸಕ್ಕೆ ಬೇಕಾಗುತ್ತೆ ಎನ್ನುವ ಕಾರಣಕ್ಕಾಗಿ. ಆ ಮಹಿಳೆ ಬಂದಂತ ಸಂದರ್ಭದಲ್ಲಿ prajwal revanna ತನ್ನ ಆ ಕೃತ್ಯವನ್ನ ಎಸ್ಕೋದಕ್ಕೆ ಶುರು ಮಾಡ್ಕೊಳ್ತಾನೆ. BhavanI revanna ಒಮ್ಮೆ ಯಾವುದೋ ವಸ್ತುವನ್ನ ಖರೀದಿ ಮಾಡಬೇಕು ಅಂತ ಹೊರಗಡೆ ಹೋದ ಸಂದರ್ಭದಲ್ಲಿ ಮನೆಯಲ್ಲಿ ಯಾರು ಕೂಡ ಇರಲಿಲ್ಲ. ಕೆಲಸದ ಮಹಿಳೆ ಹಾಗೆ prajwal revanna ಇಬ್ಬರೇ ಇದ್ರಂತೆ. ಹಾಗಿದ್ದಂಥ ಸಂದರ್ಭದಲ್ಲಿ ಈ prajwal revanna ಫೋರ್ಸ್ಫುಲಿ ಕೈ ಹಿಡಿದು ಎಳ್ಕೊಂಡು ಹೋಗಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ಆ ಮಹಿಳೆಗೆ ಬೇರೆ ಬೇರೆ ರೀತಿಯಲ್ಲಿ ಹೆದರಿಸಿದ್ದಾನಂತೆ. ಏನು ಇಷ್ಟು ದಿನಗಳ ಕಾಲ ನೀನು ತಪ್ಪಿಸ್ಕೊಳ್ತಾ ಇದ್ದೀನಿ ನನ್ನ ಹತ್ರ, ಮಸಾಜ್ ಮಾಡು ಅಂದ್ರೆ ಮಾಡ್ತಾ ಇರಲಿಲ್ಲ ನೀನು, ನನ್ನ ಜೊತೆಗೆ ಬಾ ಅಂದ್ರೆ ಬರ್ತಾ ಇರಲಿಲ್ಲ, ಇವತ್ತಂತೂ ನಿನ್ನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ನೀನು ಅಪ್ಪಿ ತಪ್ಪಿ ಏನಾದರೂ ಬೇರೆ ರೀತಿಯಲ್ಲಿ ಅಂದರೆ ಕೂಕೊಳ್ಳೋದು ಅಥವಾ ಹೊರಗಡೆ ಈ ವಿಚಾರವನ್ನು ಹೋಗಿ ಹೇಳೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ನೀನು ವಿಡಿಯೋ ಮಾಡ್ಕೊಳ್ತೀನಿ, ಅದನ್ನು ನಾನು ವೈರಲ್ ಮಾಡ್ತೀನಿ, ಜೊತೆಗೆ ನಿನ್ನ ಗಂಡನಿಗೆ ನಾನು ಸುಳ್ಳು ಕೇಸನ್ನು ದಾಖಲಿಸಿ ಜೈಲಿಗೆ ಹಾಕ್ಸ್ತೀನಿ, ನಿನ್ನ ಮಗಳಿಗೆ ನಾನು ತೊಂದರೆ ಕೊಡ್ತೀನಿ, ನಿಮ್ಮ ಇಡೀ ಕುಟುಂಬನ ಬಿಡೋದಿಲ್ಲ, ನಾನೊಬ್ಬ ಸಂಸದ, ನನ್ನ ಯಾರು ಏನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಆದರೆ ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಆ ಮಹಿಳೆಗೆ ಹೆದರಿಸಿದ್ನಂತೆ. ಅದಾದ ಬಳಿಕ ಫೋನನ್ನು ಇಟ್ಕೊಂಡು ಹೋಗಿ ಆ ಮಹಿಳೆಯ ಬಟ್ಟೆ ಎಲ್ಲವನ್ನು ಕೂಡ ಒತ್ತಾಯಪೂರ್ವಕವಾಗಿ ತೆಗೆಸಿ, ಆ ಮಹಿಳೆ ದಮ್ಮಯ್ಯ ನನ್ನನ್ನು ಬಿಟ್ಟುಬಿಡಿ, ನಾನು ಅಪ್ಪಿ ತಪ್ಪಿ ಇನ್ನು ಮುಂದೆ ನಿಮ್ಮ ಮನೆ ಕಡೆಗೆ ಮುಖ ಹಾಕೋದಿಲ್ಲ, ನಾನು ಇನ್ನು ಅಂತಹ ಮಹಿಳೆ ಅಲ್ಲ, ದಯವಿಟ್ಟು ನನ್ನ ಬಿಟ್ಬಿಡಿ ಅಂತ ಪರಿಪರಿಯಾಗಿ ಬೇಡಿಕೊಂಡ್ರೂ ಕೂಡ, ನೀನು ನನ್ನ ಹೆಚ್ಚು ಕಡಿಮೆ ಮಗನ ವಯಸ್ಸಿನವರು ಅಂತ ಕೇಳಿಕೊಂಡ್ರೂ ಕೂಡ, ಜೊತೆಗೆ ನಿಮ್ಮ ಮನೆಯಲ್ಲಿ ಎಲ್ರಿಗೂ ಕೂಡ ನಾನು ಊಟ ಮಾಡಿ ಬಡಿಸಿದ್ದೀನಿ, ಎಲ್ರಿಗೂ ಸೇವೆ ಮಾಡಿದ್ದೀನಿ, ಹೀಗಿರುವಂಥ ನನಗೆ ಅಂದರೆ ನಾನು ಒಂದು ರೀತಿಯಲ್ಲಿ ಮನೆಗೆ ನಾನು ತಾಯಿ ಸಮಾನ, ಹೀಗಿರುವಂಥ ನನಗೆ ನೀನು ಈ ರೀತಿಯಾಗಿ ಮಾಡಬಾರ್ದು ಅಂತ ಅದೆಷ್ಟೇ ಕೇಳ್ಕೊಂಡ್ರು ಕೂಡ ಈ ಪ್ರಜ್ವಲ್ ಎನ್ನುವಂಥ ನೀಚ ಬಿಟ್ಟಿಲ್ಲ. ಅದರ ಬದಲಾಗಿ ಆ ಮಹಿಳೆಯನ್ನ ಫೋರ್ಸ್ಫುಲಿ ಬಟ್ಟೆ ತೆಗೆಸಿ ಅದಾದ ಬಳಿಕ ತನಗೆ ಬೇಕಾದ ಹಾಗೆ ಒತ್ತಾಯಪೂರ್ವಕವಾಗಿ ಮಹಿಳೆಯನ್ನ ಬಳಸ್ಕೊಂಡಿದ್ದಾನೆ, ಅದರ ವಿಡಿಯೋವನ್ನು ಕೂಡ ಮಾಡ್ಕೊಂಡಿದ್ದಾನೆ. ಅದಾದ ಬಳಿಕ ಮಹಿಳೆಗೆ ಹೆದರಿಸುವಂತ ಕೆಲಸವನ್ನ ಮಾಡಿದ್ದಾನೆ. ಇದು ಮೊದಲ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಾರ್ಜ್ ಶೀಟ್ನಲ್ಲಿ ಇರುವಂತ ವಿಚಾರ. ಇಲ್ಲಿವರೆಗೆ ಸ್ವಲ್ಪ ಮಟ್ಟಿಗೆ ಗೊಂದಲ ಇತ್ತು, ಫೇಕ್ ವಿಡಿಯೋ ಇರಬಹುದು, ಫೇಕ್ ಕಂಪ್ಲೇಂಟ್ಸ್ ಇರಬಹುದು, ಹಾಗೆ ಹೀಗೆ ಎನ್ನುವಂಥ ಸಂಗತಿ. ಆದರೆ ಇದೀಗ ಅದೆಲ್ಲವೂ ಕೂಡ ಕನ್ಫರ್ಮ್ ಆಗಿದೆ. ಅಪ್ಪ ಮಗನ ಇಬ್ಬರ ಕೃತ್ಯವೂ ಕೂಡ ಬಟಾ ಬಯಲಾಗಿದೆ. ಈಗ ಸಹಜವಾಗಿ ನಾವು ಕೇಳಬೇಕಾಗಿರುವಂಥ ಪ್ರಶ್ನೆ, ಅದು ಎಂತಹ ಕುಟುಂಬ? ಈ ಕುಟುಂಬಕ್ಕೆ ಇಲ್ಲಿಯವರೆಗೆ ರಾಜಕೀಯ ಮನ್ನಣೆಯನ್ನ ಕೊಡ್ಕೊಂಡು ಬಂದ್ರ ಜನ, ಈ ಕುಟುಂಬಕ್ಕೆ ಮತ್ತೆ ಮತ್ತೆ ಅಧಿಕಾರವನ್ನ ಕೊಡುವಂತ ಕೆಲಸವನ್ನ ಜನ ಮಾಡಿಬಿಟ್ರ? ಏನು ಹೇಳಬೇಕು ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಬಂಧುಗಳೇ, ಇದು ಒಂದಷ್ಟು ಇಲ್ಲಿವರೆಗೆ ಸಿಕ್ಕಿರುವಂಥ ವಿಚಾರ. ಇನ್ನೂ ಒಟ್ಟು 4 ಪ್ರಕರಣ, ಇನ್ನೂ 3 ಪ್ರಕರಣ ಸಂಬಂಧಪಟ್ಟ ಹಾಗೆ ಚಾರ್ಜ್ ಶೀಟ್ ಎಲ್ಲವೂ ಕೂಡ ಸಲ್ಲಿಕೆ ಆಗಬೇಕಾಗತ್ತೆ. ಅದಕ್ಕೆ ಬೇಕಾದಂಥ ತಯಾರಿಯನ್ನ ಈಗಾಗಲೇ ಪೊಲೀಸರು ಮಾಡ್ಕೊಳ್ತಿದ್ದಾರೆ. ಒಟ್ಟಾರೆಯಾಗಿ 4 ಪ್ರಕರಣ ಆಗಿರುವಂಥ ಕಾರಣಕ್ಕಾಗಿ prajwal revanna ಸದ್ಯಕ್ಕಂತೂ ಜೈಲಿಂದ ಜಾಮೀನಿನ ಮೇಲೆ ಹೊರಗಡೆ ಬರೋದಿಲ್ಲ. ಮುಂದೆ ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ 4 ಪ್ರಕರಣಗಳಲ್ಲೂ ಕೂಡ ಆತ ಶಿಕ್ಷೆಯನ್ನು ಅನುಭವಿಸಬೇಕಾಗತ್ತೆ. ಇದೀಗ ಆತನ ಅಪ್ಪ ರೇವಣ್ಣಗೂ ಕೂಡ ಸಂಕಷ್ಟ ಎದುರಾಗಿಬಿಟ್ಟಿದೆ. ಬಂಧುಗಳು, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.